ಬರ್ಡೇಗೆ ಅಂತ ಹೊಸ ಬಟ್ಟೆ ತಕ್ಕೊಟ್ಟಿಲ್ಲ, ಇದೊಂದ್ಸಲ ಆಲ್ರೆಡಿ ಹಾಕಿದ್ದೀನಿ, ಆದರೂ ಪರವಾಗಿಲ್ಲ, ಒಂದ್ಸಲನೇ ಹಾಕಿರೋದು. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಆದರೆ ಹೊಸ ಕೋಟ್ ತಕ್ಕೊಟ್ಟಿದ್ದಾರೆ ಅಡಿಡಾಸ್. ಇದು ಹಾಕ್ಕೊಂಡ್ರೆ ಹೊಸ ಬಟ್ಟೆನೇ. ಫೈನಲ್ ಲುಕ್ ನಿಮಗೆ ಆಮೇಲೆ ತೋರಿಸ್ತೀನಿ. See you.
Hi, ನನ್ನ ಬರ್ಡೇ ವ್ಲಾಗಿಗೆ welcome.
Hi guys, welcome to Jolly Neethi vlogs. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. Come let's enjoy the vlog. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾವು ತುಂಬ ದಿವಸದಿಂದ ಜಾಪನೀಸ್ ಅಥವಾ ಕೊರಿಯನ್ ಫುಡ್ಡನ್ನು ಎಂಜಾಯ್ ಮಾಡಬೇಕು ಅಂತ ಅನ್ಕೊಂತಾ ಇದ್ವಿ. ಇದು ಮನೆ ಹತ್ರನೇ ಇತ್ತು, ಸೊ ಯಾವಾಗ ಬೇಕಾದರೂ ಬರ್ಬೋದು ಅಂತ ಹೇಳಿ ಹೇಳಿ ತಳ್ತಾ ಇದ್ವಿ. ಸೊ ಇವತ್ತು ಟೈಮ್ ಆಗಿ ಬಂದ್ವಿ. ಬಂದಾದ ತಕ್ಷಣನೇ ಮೆನು ಕಾರ್ಡ್ ಕೊಟ್ಟರು. ಮೆನು ಕಾರ್ಡ್ ಕೊಟ್ಟಿದ ತಕ್ಷಣನೇ ಆ ಹೆಸರು ಓದಿ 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 ತಲೆ ಕೆಟ್ಟೋಯ್ತು ನಮಗೆ. ಒಂದೂ ಈಸಿಯಾಗಿ ಇರಲಿಲ್ಲ. ಮೂರು ಮೆನು ಕಾರ್ಡ್ ಕೊಟ್ಟರು. ಯಾಕೆಂತ ಹೇಳಿದ್ರೆ ಇಲ್ಲಿ ಚೈನೀಸ್, ಜಾಪನೀಸ್ ಮತ್ತು ಕೊರಿಯನ್ ಮೂರು ಫುಡ್ ಸಿಗತ್ತೆ. ಸೊ ಮೂರು ಮೆನು ಕಾರ್ಡನ್ನು ಅವ್ರು ನಮ್ಮ ಕೈಗೆ ಕೊಟ್ಟರು. ಸೊ ಇದರಲ್ಲಿ ಏನೇನು ತಿನ್ಬೋದು ಅಂತ ಹೇಳ್ಬಿಟ್ಟು ಅದರ ಡಿಸ್ಕ್ರಿಪ್ಷನ್ನ ಓದಿ ಸೆಲೆಕ್ಟ್ ಮಾಡು ಅಂತ ಸೂರಜ್ ನನಗೆ ಟಾಸ್ಕ್ ಕೊಟ್ಟಿದ್ರು. ಸೊ ಓದಿ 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 ನಾನು ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ತಲೆ ಕೆಟ್ಟೋಯ್ತು.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಕೊರಿಯನ್ನಲ್ಲಿ ನಾರ್ಮಲಿ ಚಿಕನ್ ಸ್ವಲ್ಪ ಸ್ವೀಟ್ ಇರುತ್ತೆ ಅಂತ ಗೊತ್ತು, ಆದರೂ ಚೂಸ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಹಾಟ್ ಪಾಟ್ ಆಪ್ಷನ್ನು ಇತ್ತು. ಹಾಟ್ ಪಾಟ್ ನಾನು ಮುಂಚೆನೇ ತೋರಿಸಿದ್ದೀನಿ ನಿಮಗೆ. ಅದು ಅಂದರೆ ನಮ್ಮ ಮುಂದ್ಗಡೆನೆ ಒಂದು ಪಾಟನ್ನು ಅವ್ರು ಬೇಯಿಸೋದಕ್ಕೆ ಇಡ್ತಾರೆ. ಅದರಲ್ಲಿ ನೂಡಲ್ಸ್ ಮತ್ತು ನಮ್ಗೆ ಬೇಕಾಗಿರುವಂಥ ತರಕಾರಿ ಮತ್ತು ಏನು ಮೀಟ್ ಸೆಲೆಕ್ಟ್ ಮಾಡಿರ್ತೀವಿ ಅದನ್ನು ಹಾಕ್ತಾರೆ. ಬಟ್ ನನಗೆ ತುಂಬಾ ಸೂಶಿ ತಿನ್ನಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ಇದು ಜಾಪನೀಸ್ ಕ್ವಿಸಿನು. ಸೊ ಫೈನಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಟ್ಸುಬುಷಿ ರೋನಿಗಿರಿ ಬೊನಿಟೋ ಫ್ಲೇಕ್ಸ್ ರೈಸ್ ಅಂತ ಹೇಳಿದೆ. ಓ ಫೈನಲಿ ಅವರ ಒಂದು ಹೆಸರನ್ನ ಬಾಯ್ಪಾಠ ಮಾಡಿ ಹೇಳಿರುವಂತ ಖುಷಿನೇ ಬೇರೆ. ಯಾಕೆಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಆರಾಮಾಗಿ ಒಂದು ಇಡ್ಲಿ ಸಾಂಬಾರ್ ಮೀಲ್ಸ್ ಅಥವಾ ದೋಸೆ ಅಂತ ಹೇಳ್ಬಿಟ್ರೆ ಮುಗೀತು. ಇಲ್ಲಿ ಆಮೇಲೆ ಇನ್ನೊಂದು ಮೆನು ಕಾರ್ಡ್ ಕೊಟ್ಟರು, ಅದರಲ್ಲಿ ಇನ್ನೂ ವೆರೈಟಿ ಆಗಿರುವಂಥ ಸೂಶಿ ಇತ್ತು. ಸೊ ಸೊ ನಾವು ಫೈನಲಿ ಸೆಲೆಕ್ಟ್ ಮಾಡಿರುವಂಥದ್ದು ಕ್ಯಾಲಿಫೋರ್ನಿಯಾ ಮಕ್ಕಿ ರಿಸರ್ವ್ ಅಂತ ಹೇಳ್ಬಿಟ್ಟು. ನನ್ನ ಪ್ರೊನೌನ್ಸಿಯೇಷನ್ ಎಷ್ಟು ಚೆನ್ನಾಗಿ ಅರ್ಥ ಆಯ್ತು ಅಂತ ಗೊತ್ತಿಲ್ಲ, ಬಟ್ ನಮ್ಮನ್ನ ಅಟೆಂಡ್ ಮಾಡಿ ಬಂದವರಿಗೆ ಅವ್ರಿಗೆ ಅರ್ಥ ಆಯ್ತು, ಅಷ್ಟು ಸಾಕು. ಆಮೇಲೆ ಅಲ್ಲಿ ಬೇಕು ಅಂತ ಹೇಳಿದ್ರೆ ಚಿತ್ರವನ್ನು ತೋರಿಸ್ಬಿಟ್ಟು ಅವ್ರಿಗೆ ಹೇಳ್ಬೋದು. ಆರ್ಡರ್ ಪ್ಲೇಸ್ ಮಾಡಿದ ತಕ್ಷಣನೇ ಅವರು ಬಾಳೆ ಗಿಡದ ಒಂದು ಹೂವು ಮತ್ತೆ ಕಿಮ್ಚಿ ಅಂತ ಹೇಳ್ತಾರೆ, ಎಲೆಕೋಸಿನ ಒಂದು ಫರ್ಮೆಂಟ್ ಮಾಡಿರುವಂಥ ತುಂಬಾ ದಿನ ಇಟ್ಬಿಟ್ಟು ಅದನ್ನ ಒಂದು ಪ್ರಿಪೇರ್ ಮಾಡಿರ್ತಾರೆ ಅವರು. ಅದು ಒಳ್ಳೆ ಉಪ್ಪಿನಕಾಯಿ ತರ ಇರುತ್ತೆ. ಮತ್ತೆ ಇದು ಎಗ್ ಅಲ್ಲಿ ಒಂದು ಫ್ರೈ ಮಾಡಿರುವಂತಹ ಬೋಂಡಾ ತರ ಒಂದು ಇತ್ತು. ಮತ್ತೆ ವೆಜ್ಜೀಸ್, ಪೊಟೆಟೊ ವೆಜ್ಜೀಸ್ ಮತ್ತೆ ಬೇರೆ ವೆಜ್ಜೀಸ್ ಅನ್ನ ಆ ತರ ಜಸ್ಟ್ ಸ್ಟೀಮ್ ಮಾಡಿ ತಗೊಂಡ್ ಬಂದು ಇಟ್ಟಿದ್ದಾರೆ. ಇದು ಹೆಲ್ದಿ ಆಗಿ ಕಾಣಿಸ್ತಾ ಇದೆ. ಒಂದು ಮಾತ್ರ ಫ್ರೈಡ್ ಇದೆ. ಸೊ ಇದು ಅವರ ಸ್ಟಾರ್ಟರ್. ಅದಾದ್ಮೇಲೆ ನಾವು ಏನಾದರೂ ಡ್ರಿಂಕ್ ಇದೆಯಾ ಅಂತ ನೋಡುವಾಗ ಜಸ್ಟ್ ಒಂದು ದಿನ ಮುಂಚೆ ನಾನು ಏನೋ ಫುಡ್ ಚಾಲೆಂಜ್ ತಿನ್ನುವಾಗ ಒಬ್ರು ಬಬಲ್ ಟೀ ಕುಡಿಯೋದನ್ನ ನೋಡಿದೆ. ನನಗೆ ಇಲ್ಲಿ ನೋಡ್ಬಿಟ್ಟು ಅದು ತುಂಬಾನೇ ಖುಷಿಯಾಗ್ಬಿಡ್ತು. ನಾನು ಸೂರಜ್ಗೆ ಹೇಳ್ಬಿಟ್ಟೆ, ಒಂದು ನನಗೆ ಬೇಕೇ ಬೇಕು, ಯಾವುದಾದ್ರೂ ಪರವಾಗಿಲ್ಲ ಅಂತೇಳಿ. ಸೊ ಅದನ್ನು ಆರ್ಡರ್ ಮಾಡಿಬಿಟ್ಟು ನಾವಿವಾಗ ಸ್ಟಾರ್ಟರನ್ನು ಹಾಗೆ ತಿಂತಾ ಇದ್ದೀವಿ. ಅದು ಮೇನ್ ಕೋರ್ಸ್ ಜೊತೆಯಲ್ಲಿ ತಿನ್ಬೇಕಾ ಏನು ಗೊತ್ತಿಲ್ಲ, ಅದು ಬರೋಕ್ಕಿಂತ ಮುಂಚೆ ನಂಗೆ ಫುಲ್ ಹೊಟ್ಟೆ ಹಸಿವಾಗಿತ್ತು. ಸೊ ನಾವೆಲ್ಲ ತಿಂತಾ ಇದೀವಿ. ಮುನ್ನೆ ಫುಲ್ ಟ್ರೈ ಮಾಡ್ತಾ ಇದ್ಲು.
Chopsticks.
No, like this, like this.
Like this, you do like this. Okay.
Like uh, look at this. Ah. Uh, it's
Pick money.
Mm-mm.
Let's see now.
This is a white pig. I got.
ಮನೆಯಲ್ಲಿ ಕೋಲಿಂದಿದೆ, ಅದು ಸ್ವಲ್ಪ ಲೈಟ್ ವೆಯ್ಟ್ ಇದೆ, ಆ ಚಾಪ್ ಸ್ಟಿಕ್ಸ್ ಅನ್ನ ಯೂಸ್ ಮಾಡ್ತಾಳೆ. ಇದು ಸ್ವಲ್ಪ ಸ್ಟೀಲ್ದು ಸ್ವಲ್ಪ ಹೆವಿ ಇದೆ, ಅದಕ್ಕೆ ಸೂರಜ್ಗೆ ಅವಳ ಕಷ್ಟ ನೋಡಕ್ಕಾಗದೆ ಸೊ ಅವರೇ ತೆಗೆದು ಕೊಡ್ತಾ ಇದ್ರು. ಇವಾಗ ಅವಳು ಖುಷಿಯಾಗಿದ್ದಾಳೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ನನ್ನ ಬರ್ಡೇ ಗಿಫ್ಟನ್ನು ಸಹ ಹಾಕೊಂಡು ಬಂದಿದ್ದೆ. ಕೈಗೆ ತುಂಬ ಚಿಕ್ಕದು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ರು ಸೂರಜ್. ಆದರೂ ಪರವಾಗಿಲ್ಲ ಬಿಡಿ, ಏನೋ ಒಂದು ಗಿಫ್ಟ್ ಸಿಕ್ಕಿದೆ ಅಂತ ನಾನು ತುಂಬ ಖುಷಿಯಾಗಿದ್ದೀನಿ. ಸೊ ಅದ್ರ ಜೊತೆಯಲ್ಲೇ ಕ್ಯಾಲಿಫೋರ್ನಿಯಾ ಮಕಿ ರಿಸರ್ವ್ ಇದು ಅದು ಸಹ ಬಂತು ನೋಡಿ. ಜಾಪನೀಸ್ ಫುಡ್ಡು ಅವ್ರ ಪ್ರೆಸೆಂಟೇಷನ್ಗೆ ಅವರು ಎ ಒನ್, ಅವರು ಯಾವ ರೀತಿಯಲ್ಲಿ ಅಂದರೆ ಅದನ್ನೇ ಒಂದು ಸ್ಕಿಲ್ ಅವರಿಗೆ. ಅದು ನೋಡಿ, ಅದನ್ನ ಪ್ರಿಪೇರ್ ಮಾಡಿದವ್ರು ನೋಡಿದಾಗೇನೆ ಇಷ್ಟ ಆಗತ್ತೆ. ಅದ್ರ ಜೊತೆ ವಸಾಬಿ ಕೊಟ್ಟಿದ್ದಾರೆ. ವಸಾಬಿ ಅಂತ ಹೇಳಿದ್ರೆ ಒಂದು ಶುಂಠಿ ಥರ ಒಂದು ಬೇರಿರುತ್ತೆ. ಸೊ ಅದನ್ನ ಗ್ರೇಟ್ ಮಾಡಿಬಿಟ್ಟು ಅದರ ಸೈಡಲ್ಲಿ ಅವ್ರು ಇಟ್ಟಿರ್ತಾರೆ. ಸೊ ಅದರ ಆರೆಂಜ್ ಕಲರ್ ಅಂದ್ರೆ ಆ ಕೇಸರಿ ಬಣ್ಣ ಏನ್ ಕಾಣಿಸ್ತಾ ಇದೆ ನಿಮಗೆ ಆ ಸೂಶಿ ರೋಲ್ ಮೇಲೆ, ಅದನ್ನ ಫಿಶ್ ಎಗ್ ಅಂತ ಹೇಳ್ತಾರೆ ಅವರು, ಕ್ಯಾವಿಯಾರ್ ಅಂತ ಕರೆಯೋದು ಅದಕ್ಕೆ. ಸೊ ಅದನ್ನ ಯಾವ ರೀತಿ ತೆಗಿತಾರೆ ಅದು ಆಮೇಲೆ ಬಂದು ನೋಡೋಣ ಅಂತ ಹೇಳಿದ್ವಿ. ತಿನ್ನೋದಕ್ಕೆ ಅದು ಆಕ್ಚುಲಿ ಬೂಂದಿ, ಫ್ರೆಶ್ ಬೂಂದಿ ಯಾವ ರೀತಿ ನೀವು ಎಣ್ಣೆಯಿಂದ ಹೊರಗಡೆ ತೆಗೆದಿದ್ದು ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ಇತ್ತು. ಪಟ ಪಟ ಅಂತ ಹೇಳ್ತಾ ಇತ್ತು ತಿಂದಿದ ತಕ್ಷಣನೇ. ನಾನು ಫಸ್ಟ್ ಬಬಲ್ ಟೀ ಕುಡ್ದೆ ನೋಡಿ, ಆ ರೀತಿಯಲ್ಲಿ ಬಬಲ್ ಇರುತ್ತೆ ಒಳಗಡೆ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಇರುತ್ತೆ, ಸಬ್ಬಕ್ಕಿ ತರ ಇದೆ, ಸ್ವಲ್ಪ ದೊಡ್ಡ ಸೈಜು. ಸೊ ಇವಾಗ ನಮ್ಮ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ ತಿನ್ನೋದಿಕ್ಕೆ. ಸೊ ಫಸ್ಟ್ ಸೂರಜ್ ಹೇಳಿದ್ರು ಸೋಯಾ ಸಾಸಲ್ಲಿ ಈ ರೀತಿ ಡಿಪ್ ಮಾಡಿಬಿಟ್ಟು ಆಮೇಲೆ ತಿನ್ನು, ಚೆನ್ನಾಗಿ ಇರತ್ತೆ ಅಂತ ಹೇಳ್ಬಿಟ್ಟು. ನಾನಿಲ್ಲ ಅಂತ ಹೇಳಿದ್ರು ಹಾಗೆ ತಿಂತಾ ಇದ್ದೆ. ನನಗೆ ಅಷ್ಟೇನು ಟೇಸ್ಟ್ ಬಗ್ಗೆ ಇಲ್ಲ ಪ್ರಿಫರೆನ್ಸು. ನಾನು ವಸಾಬಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ. ಅದು ಹಾಕಿದ ತಕ್ಷಣನೇ ಅದು ಯಾವ ರೀತಿ ಆ ಪಂಚ್ ನನ್ನ ತಲೆಗೆ ಹೊಡೀತು ಅಂತ ಹೇಳಿದ್ರೆ ನನ್ನ ತಲೆ ಎಲ್ಲ ಕೆಟ್ಟೋಯ್ತು ಸ್ವಲ್ಪ ಹೊತ್ತು. ಸುಶಿ ತಿನ್ನುವಾಗ ನಾನು ಕಲ್ತಿರೋ ಪಾಠ, ವಸಾಬಿ ಮಾತ್ರ ಒಂದು ಸೂಜಿ ಅಷ್ಟೇ ಗಾತ್ರ ಹಾಕೋಬೇಕು, ಜಾಸ್ತಿ ತಿನ್ನಬಾರ್ದು, ಇಲ್ಲ ಅಂತ ಹೇಳಿದ್ರೆ ಅದು ಒಂಥರ ಸಫಕೇಶನ್ ಆಗುತ್ತೆ. ಸೊ ಇವಾಗ ಇನ್ನೊಂದು ತಿಂತಾ ಇದ್ದೀನಿ ನಾನು, ಬೇರೆ ಏನು ಹಾಕಿಲ್ಲ, ಹಾಗೆ ತಿಂತೀನಿ ಅಂತ ಹೇಳ್ಬಿಟ್ಟು. ಹಾಗೇನೆ ತುಂಬಾ ಟೇಸ್ಟಿಯಾಗಿತ್ತು, ಯಾಕೆಂತ ಹೇಳಿದ್ರೆ ಒಳಗಡೆ ಅವಕಾಡೋ ಇತ್ತು. ಅದಾದಮೇಲೆ ಚಿಕನನ್ನು ಆರ್ಡರ್ ಮಾಡಿದ್ವಿ, ಅದು ಸಹ ಬಂತು. ಅದು ಗ್ಲೇಸ್ಡ್ ಚಿಕನ್ನು. ಸೊ ಅವರು ಅದು ಹನಿ ಹಾಕಿದ್ರು ಅಂತ ಅನ್ಸುತ್ತೆ. ಸ್ವಲ್ಪ ಸ್ವೀಟ್ ಇತ್ತು, ನಮಗೆ ಅಷ್ಟೇನು ಇಷ್ಟ ಆಗಿಲ್ಲ, ಯಾಕಂದ್ರೆ ಸ್ವಲ್ಪ ಸ್ಪೈಸಿ ಇಷ್ಟ ನಮಗೆ. ಅದ್ರ ಜೊತೆಯಲ್ಲಿ ನಮಗೆ ಹಳೆ ನೆನಪು ಕೊಡೋ ಥರ ಇದೊಂದು ಟಿಫಿನ್ ಡಬ್ಬದಲ್ಲಿ ಅವರು ಅನ್ನವನ್ನು ತಗೊಂಬಂದು ಕೊಟ್ಟಿದ್ದಾರೆ. ಅದು ಸ್ಟಿಕ್ಕಿ ರೈಸ್, ಅಂದರೆ ಸ್ವಲ್ಪ ಅಂಟಂಟಿದೆ ಅವ್ರ ಅನ್ನ, ನಮ್ಮ ಥರ ಬಿಡಿ ಬಿಡಿ ಆಗಿರಲ್ಲ. ಸೊ ಇದನ್ನು ಚಾಪ್ಸ್ಟಿಕ್ಕಲ್ಲಿ ಆರಾಮಾಗಿ ನಾವು ಎತ್ಬೋದು. ಸೊ ಅದ್ರ ಜೊತೆಯಲ್ಲಿ ಹಾಟ್ ಪಾಟ್ ಸಹ ಬಂತು. ಅದರಲ್ಲಿ ತೋಫು ಮತ್ತು ಮೀಟನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಗೆ ಯಾವ ರೀತಿಯಲ್ಲಿ ತರಕಾರಿ ಬೇಕು ಅದನ್ನು ಸಹ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಂದರೆ broccoli, capsicum, mushroom, spring onion ಮತ್ತು ಇನ್ನೂ ಅವ್ರದ್ದೇನು ವೆರೈಟಿ ಇದೆ ಅದಕ್ಕೆಲ್ಲ ಅವರು ಸೆಪ್ರೇಟಾಗಿ ಚಾರ್ಜ್ ಮಾಡ್ತಾರೆ. ಸೊ ನಾವು ಇದೆಲ್ಲ ವೆಜಿಟೇಬಲ್ಸನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಇವಾಗ ನಾವು ಇದು ಮುಂಚೆನೂ ಸಹ ತಿಂದಿದ್ದೀವಿ, ನಮ್ಗೆ ಇಷ್ಟ ಆಗಿತ್ತು. ಬಟ್ ಇಲ್ಲಿ ಸ್ವಲ್ಪ ಬ್ಲ್ಯಾಂಡ್ ಆಗಿದೆ. ನಮ್ಗೆ ಯಾವ ರೀತಿಯಲ್ಲಿ ಬೇಕು ಅದು ಸ್ಪೈಸಸ್ ಸಹ ಅವ್ರು ಸೆಪರೇಟ್ ಆಗಿ ಕೊಟ್ಟಿರ್ತಾರೆ, ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಇಷ್ಟ ಆಗುತ್ತೆ, ಯಾಕಂತ ಹೇಳಿದ್ರೆ ಸ್ವಲ್ಪ ಅದು ಸ್ಪೈಸ್ ಮತ್ತು ಇದೆಲ್ಲ ಕಮ್ಮಿ ಇರುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ. ನಮಗೆ ಸ್ವಲ್ಪ ಅವರು ಅಡಿಷ್ನಲ್ ಸ್ಪೈಸಸನ್ನು ಸಹ ಕೊಡ್ತಾರೆ. ಸೊ ಇವಾಗ ಮುನ್ನಿ ಸ್ಟಿಕ್ಕಿ ರೈಸನ್ನು ಸ್ಪೂನಲ್ಲೇ ತಿಂತೀನಿ ಅಂತ ಹೇಳ್ಬಿಟ್ಟು ಅವಳು ಟ್ರೈ ಮಾಡ್ತಾ ಇದ್ದಾಳೆ. ತುಂಬಾ ಫಿಲ್ಲಿಂಗ್ ಅಂತ ಹೇಳ್ತಾ ಇದ್ಲು, ಸ್ವಲ್ಪನೇ ತಿಂದು ಸಾಕು ಅಂತ ಹೇಳ್ತಾ ಇದ್ಲು ನನಗೆ.
Mm. This is a good. I taste tofu also with rice. No. I'm already so full.
So ಮುನ್ನಿದ ಅಷ್ಟೇ ಕೆಪಾಸಿಟಿ, ಅವಳು ಫುಲ್ ಆದರು. ನಾವು ಇವಾಗ ಅವ್ರನ್ನ ಕರೆದ್ಬಿಟ್ಟು ಕೇಳಿದಾಗ ಅವ್ರ ಸ್ಪೆಷಲ್ ಏನಿದೆ ಅಂತ ಹೇಳಿದಾಗ ಅವ್ರು ಇದನ್ನು ಚಿಕನ್ ಅನ್ನೋ ಒಂದು ಡಿಶ್ ತಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಅದು ಸ್ಕೀವರ್ ಅಂತ ಹೇಳಿದರೆ ಆ ಟೂತ್ ಪಿಕ್ ಶೇಪಲ್ಲಿ ಏನಿದೆ ಅದರಲ್ಲಿ ಅವರು ಚುಚ್ಚಿರ್ತಾರೆ ಮೂರು ಪೀಸಸನ್ನು. ಅದು ಸ್ವಲ್ಪ ಗಟ್ಟಿ ಇತ್ತು ತಿನ್ನೋಕ್ಕೆ, ನಮಗೆ ಅಷ್ಟೇನು ಜಾಸ್ತಿ ಇಷ್ಟ ಆಗಿಲ್ಲ ಇದೊಂದು ಡಿಶ್ಶು. ಬಾಕಿ ಎಲ್ಲ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ, ಸ್ವಲ್ಪ ಸ್ವೀಟ್ ಇದ್ರೂ ಚಿಕನ್ ಚೆನ್ನಾಗಿತ್ತು, ಅದಿಷ್ಟ ಆಯಿತು. ಇನ್ನೊಂದು ನಾರ್ಮಲಿ ಹೋಟೆಲ್ ಫುಲ್ ಆಗಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಯಾಕಂತ ಹೇಳಿದ್ರೆ ಬ್ಯುಸಿ ಆಗಿದ್ರೆ ಒಳ್ಳೆ ಫ್ರೆಶ್ ಆಗಿರುವಂಥ ಐಟಮ್ಸನ್ನೇ ಸರ್ವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಯಾರೂ ಇರಲಿಲ್ಲ. ಮತ್ತೆ ನಾವು ಯಾರನ್ನಾದ್ರೂ ಕರಿಬೇಕು ಅಂತ ಹೇಳಿದ್ರೆ ಈ ಥರ ಕಾಲಿಂಗ್ ಬಿಲ್ಲನ್ನು ಯೂಸ್ ಮಾಡಬೇಕು. ಇದು ಮೋಸ್ಟ್ ಆಫ್ the ಹೋಟೆಲಲ್ಲಿ ಇರುತ್ತೆ. ಸೊ ಅವ್ರನ್ನ ಬೆಲ್ ಮಾಡಿಬಿಟ್ಟು ನಾವು ಈ ರೀತಿ ಅಟೆಂಡ್ ಮಾಡೋದಕ್ಕೆ ಅವ್ರನ್ನ ಕರಿಬೋದು. ಇಲ್ಲ ಅಂತ ಹೇಳಿದ್ರೆ ಅವ್ರು ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ. ಮಕ್ಕಳದು ಆಯಿತು ಅಷ್ಟೇ ತಿಂದು, ಇದಾದ್ಮೇಲೆ ಅವ್ರಿಗೆ ನೋಡಬೇಕು ಯಾವ ರೀತಿ ಹಾಟ್ ಪಾಟ್ ನಡೆಯುತ್ತೆ ನೋಡಿ. ಆ ರೀತಿಯಲ್ಲಿ ಒಂದು ಚಿಕ್ಕ ಗ್ಯಾಸ್ ಮತ್ತೆ ಅಲ್ಲಿ ಬರ್ನ್ ಮಾಡೋದಕ್ಕೆ ಒಂದು ನಾಬ್ ಅಷ್ಟೇ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಫಂಕ್ಷನಾಲಿಟಿ, ಕೂತಲ್ಲೇ ಗ್ಯಾಸನ್ನು ಆಪ್ರೇಟ್ ಮಾಡುವಂಥದ್ದು. ಇವಾಗ ಮಕ್ಕಳು ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ಟು ನೋಡ್ತಾ ಇದ್ದಾರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ತಿಂದೆಲ್ಲ ಆಯಿತು, ಬಿಲ್ ತಗೊಂಡು ಬರಕ್ಕೆ ಹೇಳಿದ್ವಿ. ಸೊ ಬಿಲ್ ಬಂದಿದ ತಕ್ಷಣನೇ ನಮಗೆ ಇರೋದು ಎಷ್ಟಾಗಿದೆ ಅಂತ ನೋಡಬೇಕು. ನೋಡಾದ್ಮೇಲೆ ಎಲ್ಲ ಕರೆಕ್ಟಾಗಿ ಹಾಕಿದ್ದೀರಾ ಅಂತ ನೋಡೋದು ಎಲ್ಲ. ನೋಡಿ ಈ ರೀತಿಯಲ್ಲಿ ನಾವು ಬಬಲ್ ಟೀ ಒಂದು ತಗೊಂಡಿದ್ವಿ, ಆಮೇಲೆ ನನಗೆ ಇಷ್ಟ ಆಯಿತು ಅಂತ ಹೇಳಿ ಇನ್ನೊಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೊಂದು ಆರ್ಡರ್ ಮಾಡಿದೆ.
ಪುಗ್ಸಟ್ಟೆ ಸಿಕ್ಕರೆ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾನಷ್ಟೇ.
ಎಸ್ಕೇಪ್. ನಾವೊಂದು ಬಬಲ್ ಟೀಗೆ ಆರ್ಡರ್ ಮಾಡಿದ್ವಿ. ಅದು ಬರೋ ತನಕ ಮಕ್ಕಳಿಗೆ ಒಂದು ವಿಡಿಯೋ ತೊಗೊಂಡು ಬನ್ನಿ ಆ್ಯಂಬಿಯನ್ಸ್ದು ಹೋಟೆಲ್ದು ಅಂತ. ಎಂಟರ್ ಆಗಿದ ತಕ್ಷಣನೇ ನೋಡಿದ್ವಿ, ತುಂಬಾ ನೀಟಾಗಿತ್ತು. ಫಸ್ಟ್ ಪ್ರಿಯಾರಿಟಿ ನಮಗೆ ನೀಟ್ನೆಸ್. ಅದಕ್ಕಿಂತ ಮುಂಚೆ ಇಲ್ಲಿ ಬರೋದಕ್ಕಿಂತ ಮುಂಚೆ ನಾವು ಗೂಗಲಲ್ಲಿ ರೇಟಿಂಗ್ ನೋಡಿ ಬರ್ತೀವಿ. ತುಂಬಾ ರೇಟಿಂಗ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾತ್ರ ನಾವು ಬರೋದು. ಸೊ ಇಲ್ಲಿಗೆ ಬಬಲ್ ಟೀ ಬಂತು. ಇವಾಗ ನಮ್ಮ ಪ್ರಯಾಣ ನಮ್ಮ ಮನೆ ಕಡೆ.
ಇದು ಬಬಲ್ ಟೀ ನೋಡಿ, ಬಬಲ್ ಇದೆ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಬಬಲ್ ನೋಡಿ ಅಲ್ಲಿ. ಇದು ಕ್ಯಾರಮಲ್ ಫ್ಲೇವರ್, ರೆಗ್ಯುಲರ್ ಅಂತೆ.
ಇದು ಬಬಲ್ ಅಂಟಂಟಿದೆ. ಚಿಯರ್ಸ್.
Cheers.
ಹ್ಮ್ ಹೇಗಿದೆ? ಚೆನ್ನಾಗಿದೆ. ಹ್ಮ್ ಮುನ್ನಿ ಹೇಗಿದೆ? ನೈಸ್, ಸಖತ್ತಾಗಿದೆ.
Mm. Mm.
Okay, bye.
Bye.
ದೇವ್ರಿಗಿಡೋ ಹೂ ಖಾಲಿಯಾಗಿತ್ತು, ಅದನ್ನು ಪಿಕ್ ಮಾಡಿಕೊಂಡು ನಾವಿವಾಗ ಮನೆ ಕಡೆ ಹೊರಟಿದ್ದೀವಿ. ಹ್ಯಾಪಿ ಬರ್ಡೇ ಟು ಮೀ ಅಂತ ಹೇಳ್ತಾ ಇವಾಗ ಮನೆ ತಲುಪಿದ ತಕ್ಷಣನೇ ಮಕ್ಕಳು ನನಗೆ ಫುಲ್ ಸರ್ಪ್ರೈಸನ್ನು ಪ್ಲ್ಯಾನ್ ಮಾಡಿದ್ರು. ಒಂದು ವಾರದಿಂದ ಪಾಪ ಸರ್ಪ್ರೈಸ್ ಅಂತ ಹೇಳಿ ನನ್ಗೆ ತೋರಿಸ್ದೆ ಏನೆಲ್ಲೋ ಅವ್ರು ಮಾಡಿದ್ದಾರೆ ಗ್ರೀಟಿಂಗ್ಸ್ ನನಗೆ. ಇದೊಂದು ಬ್ಯಾಗ್ ಏಕಾಗ್ರ ಮಾಡಿದ್ದಾನೆ, ಎಲ್ಲರ ಗಿಫ್ಟನ್ನು ಇಟ್ಬಿಟ್ಟು ನಾನೊಂದು video ತೊಗೊಂಡಿದ್ದೀನಿ.
Thank you for your lovely wishes and gifts. Love you all.
ಎಲ್ಲ ವರ್ಷ ಮಕ್ಕಳು ನನಗೆ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ. ಈ ರೀತಿಯಲ್ಲಿ ಒಂದು ಗಿಫ್ಟ್ ಕೊಟ್ಟರು ನಂಗೆ ತುಂಬಾ ಖುಷಿ ಆಗುತ್ತೆ. ಏ ಮುನ್ನಿ ನನಗೆ ಒಂದು ವಾರದಿಂದ ಎಲ್ಲ ಗ್ರೀಟಿಂಗನ್ನು ಮಾಡ್ಕೊಡ್ತಾ ಇದ್ಲು. ಏಕಾಗ್ರ ಮರ್ತಿರೋ ಥರ ಆ್ಯಕ್ಟ್ ಮಾಡ್ತಾ ಇದ್ದ. ಆಮೇಲೆ ಲಾಸ್ಟಿಗೆ ನೋಡಿ ಬೆಸ್ಟ್ ಮಾಮ್ ಅಂತ ಹೇಳ್ಬಿಟ್ಟು you help me whenever I need you ಅಂತ ಹೇಳ್ಬಿಟ್ಟು ಗಣೇಶಂದು ಒಂದು ಡ್ರಾಯಿಂಗ್ ಮಾಡಿದ್ದ. ಗಣೇಶ ನನ್ನ ಫೇವ್ರೇಟ್ ದೇವರು, ಅದಕ್ಕೋಸ್ಕರ. ಸೊ ಆಮೇಲೆ ಮುನ್ನಿದು ಡಿ ಐ ವೈಯಿಂದ ಬೀಡ್ಸ್ ತೊಗೊಂಡು ಪಾಪ ಒಂದು ಬ್ರೇಸ್ಲೆಟನ್ನು ಸಹ ಮಾಡಿದ್ದ. ಆಮೇಲೆ ಅವ್ನ ಪಾಕೆಟ್ ಮನಿಯಿಂದ ದುಡ್ಡು ಸೇವ್ ಮಾಡಿರೋದ್ರಲ್ಲಿ ಒಂದು ಚಾಕ್ಲೇಟ್ ತೊಗೊಂಡು ಬಂದಿದ್ದ. ಇದಕ್ಕೆ ಕನ್ಫೆಟ್ಟಿ ಅಂತ ಹೇಳ್ತಾರೆ. ಮತ್ತು ಒಂದು ಗ್ರೀಟಿಂಗ್ಸನ್ನು ಸಹ ಆ್ಯಡ್ ಮಾಡಿ ನನಗೆ ವಿಶ್ ಮಾಡಿದ್ದ. ನಂಗೆ ತುಂಬಾ ಖುಷಿ ಆಯಿತು. ನನಗೆ ಈ ರೀತಿಯ ಸರ್ಪ್ರೈಸಸ್ ತುಂಬಾ ಇಷ್ಟ ಆಗುತ್ತೆ.
Happy birthday, Mom!
Suraj ಪಾಪ ನನಗೆ ಸರ್ಪ್ರೈಸ್ ಇರಲಿ ಅಂತ ಹೇಳ್ಬಿಟ್ಟು ಕೇಕನ್ನು ಆರ್ಡರ್ ಮಾಡಿದ್ರು. ಆಮೇಲೆ ಅವ್ರ ಮನೆ ತಲುಪೋ ತನಕ ಕೇಕ್ ಬರುತ್ತೆ ಅಂತ ಅವರು ಪ್ಲ್ಯಾನ್ ಮಾಡಿದ್ರು. ಬಟ್ ಅವ್ರು ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ರು. ಕೇಕ್ ಮಾತ್ರ ಮುಂಚೆನೆ ಬಂತು. ಸೊ ಕೇಕ್ ನೋಡಿ ಈ ರೀತಿಯಲ್ಲಿದೆ. ಹ್ಯಾಪಿ ಬರ್ಡೇ ಸೋಮು ಅಂತ ಹೇಳಿದ್ರೆ ನನ್ನ ಹೆಸರು ಇನ್ನೊಂದು ಸೌಮ್ಯ ಅಂತ ಹೇಳ್ಬಿಟ್ಟು ಸೂರಜ್ ನನ್ನ ಮೋಸ್ಟ್ಲಿ ಸೋಮು ಅಂತಾನೆ ಕರೆಯೋದು. ಆಮೇಲೆ ನಾವು ಕೇಕನ್ನು ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಬರ್ತ್ಡೇ. ನಮ್ಮ ಬರ್ತ್ಡೇ ತುಂಬಾ ಸಿಂಪಲ್ ಆಗಿರುತ್ತೆ, ಫ್ಯಾಮಿಲಿ ಮಾತ್ರ ಮಾಡ್ತೀವಿ ನಾವು. ಎಸ್ಪೆಷಲಿ ಕೊರೋನಾ ಆಗಿದ ತಕ್ಷಣನೇ ನಮಗೆ ಇದೇ ರೀತಿಯಲ್ಲಿ ಅಭ್ಯಾಸ ಆಗೋಗಿದೆ, ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ. ಮತ್ತು ನಮಗೆ ಜಾಸ್ತಿ ಅಟೆನ್ಷನ್ ಸೀಕಿಂಗ್ ಇಲ್ಲ ನಾವು ಯಾರೂ. ಸೊ ಮನೇಲೆ ಪ್ರೈವೇಟಾಗಿ ಯಾವಾಗಲೂ ಮಾಡ್ಕೊಳ್ತೀವಿ ಬರ್ತ್ಡೇ ಸೆಲೆಬ್ರೇಷನ್ನು.
Mm, mm.
Awesome, no?
Happy birthday, Mom.
ಇದಾದಮೇಲೆ ನಾವು ಟಾರ್ಟರ್ ಅಂತ ಶವರ್ಮಾ ಆರ್ಡರ್ ಮಾಡಿದ್ವಿ. ಇದು ನನ್ನ ಫೇವ್ರೇಟ್, ತುಂಬಾ ಇಷ್ಟ ನನಗೆ. ಸೊ ಅಲ್ಲಿಂದ ಅವರು ಫುಡ್ಡನ್ನು ಆರ್ಡರ್ ಮಾಡಿದ್ವಿ. ಸೊ ಮೀಲ್ ಕಂಪ್ಲೀಟ್ ಆಯಿತು. ಸೊ ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದರೆ please like, share, comment and subscribe to our channel ಅಂತ ಹೇಳ್ತಾ, ನಮಗೆ ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, see you all in my next vlog. Bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.